ಕಣ್ಣನು ಮುಚ್ಚಿದರು ಕಾಣುವ ರೂಪ ನಮ್ಮ ಬದುಕಿನ ಹೆತ್ತಮ್ಮ. ಕಣ್ಣನು ಮುಚ್ಚಿದರು ಕಾಣುವ ರೂಪ ನಮ್ಮ ಬದುಕಿನ ಹೆತ್ತಮ್ಮ. ಎಷ್ಟೇ ಕಷ್ಟ ನಷ್ಟ ದುಃಖವಿದ್ದರೂ ಸಹಿಸಿ ಪೊರೆದ ನಮ್ಮಮ್ಮ. ಎಷ್ಟೇ ಕಷ್ಟ ನಷ್ಟ ದುಃಖವಿದ್ದರೂ ಸಹಿಸಿ ಪೊರೆದ ನಮ್ಮಮ್ಮ. ಕಣ್ಣನು ಮುಚ್ಚಿದರು ಕಾಣುವ ರೂಪ ನಮ್ಮ ಬದುಕಿನ ಹೆತ್ತಮ್ಮ, ನಮ್ಮ ಬದುಕಿನ ಹೆತ್ತಮ್ಮ. ಬಡತನಕ್ಕೆ ಅಂಜದೆ ಅಳುಕದೆ ನಮ್ಮನು ಸಲಹಿದ ನಮ್ಮಮ್ಮ. ಬಡತನಕ್ಕೆ ಅಂಜದೆ ಅಳುಕದೆ ನಮ್ಮನು ಸಲಹಿದ ನಮ್ಮಮ್ಮ. ಭಕ್ತಿಯ ಪಥದಲ್ಲಿ ದೇವರ ನಂಬಿ ಧೀಮಂತ ಮನದ ನಮ್ಮಮ್ಮ. ಭಕ್ತಿಯ ಪಥದಲ್ಲಿ ದೇವರ ನಂಬಿ ಧೀಮಂತ ಮನದ ನಮ್ಮಮ್ಮ. ಕಣ್ಣನು ಮುಚ್ಚಿದರು ಕಾಣುವ ರೂಪ ನಮ್ಮ ಬದುಕಿನ ಹೆತ್ತಮ್ಮ, ನಮ್ಮ ಬದುಕಿನ ಹೆತ್ತಮ್ಮ. ನಮ್ಮಮ್ಮನ ಧ್ವನಿಯಲ್ಲಿ ಸಾವಿರಾರು ದೇವರ ಪದಗಳು ಕರಗತ. ನಮ್ಮಮ್ಮನ ಧ್ವನಿಯಲ್ಲಿ ಸಾವಿರಾರು ದೇವರ ಪದಗಳು ಕರಗತ. ನೋಡಿದ ಕಣ್ಣು ಕೇಳಿದ ಕಿವಿಗಳು ಪಾವನಗೊಂಡ ಸುಕೃತ. ನೋಡಿದ ಕಣ್ಣು ಕೇಳಿದ ಕಿವಿಗಳು ಪಾವನಗೊಂಡ ಸುಕೃತ, ಪಾವನಗೊಂಡ ಸುಕೃತ. ಕಣ್ಣನು ಮುಚ್ಚಿದರು ಕಾಣುವ ರೂಪ ನಮ್ಮ ಬದುಕಿನ ಹೆತ್ತಮ್ಮ, ನಮ್ಮ ಬದುಕಿನ ಹೆತ್ತಮ್ಮ. ಅಮ್ಮನ ಮಾತು ನೇರ ನುಡಿಯೂ ಅದುವೇ ಅಮ್ಮನ ಮಂತ್ರ. ಅಮ್ಮನ ಮಾತು ನೇರ ನುಡಿಯೂ ಅದುವೇ ಅಮ್ಮನ ಮಂತ್ರ.
ಏನೇ ಆಗಲಿ ಏನೇ ಬರಲಿ ಧೈರ್ಯವಾ ಬಿಡದ ಸೂತ್ರ. ಏನೇ ಆಗಲಿ ಏನೇ ಬರಲಿ ಧೈರ್ಯವಾ ಬಿಡದ ಸೂತ್ರ, ಧೈರ್ಯವಾ ಬಿಡದ ಸೂತ್ರ. ಕಣ್ಣನು ಮುಚ್ಚಿದರು ಕಾಣುವ ರೂಪ ನಮ್ಮ ಬದುಕಿನ ಹೆತ್ತಮ್ಮ, ನಮ್ಮ ಬದುಕಿನ ಹೆತ್ತಮ್ಮ. ಅಮ್ಮನ ಸ್ಮರಣೆಯೇ ನಮ್ಮಯ ಶಕ್ತಿ, ನಮ್ಮನು ಕಾಯುವ ದೈವ. ಅಮ್ಮನ ಸ್ಮರಣೆಯೇ ನಮ್ಮಯ ಶಕ್ತಿ, ನಮ್ಮನು ಕಾಯುವ ದೈವ. ಅಮ್ಮನಿಗಿಂತ ಮಿಗಿಲಾದುದು ಇಲ್ಲ, ನಮ್ಮಮ್ಮನೇ ನಮಗೆ ಸರ್ವಸ್ವ. ಅಮ್ಮನಿಗಿಂತ ಮಿಗಿಲಾದುದು ಇಲ್ಲ, ನಮ್ಮಮ್ಮನೇ ನಮಗೆ ಸರ್ವಸ್ವ, ನಮ್ಮಮ್ಮನೇ ನಮಗೆ ಸರ್ವಸ್ವ. ಕಣ್ಣನು ಮುಚ್ಚಿದರು ಕಾಣುವ ರೂಪ ನಮ್ಮ ಬದುಕಿನ ಹೆತ್ತಮ್ಮ. ಕಣ್ಣನು ಮುಚ್ಚಿದರು ಕಾಣುವ ರೂಪ ನಮ್ಮ ಬದುಕಿನ ಹೆತ್ತಮ್ಮ. ಎಷ್ಟೇ ಕಷ್ಟ ನಷ್ಟ ದುಃಖವಿದ್ದರೂ ಸಹಿಸಿ ಪೊರೆದ ನಮ್ಮಮ್ಮ. ಎಷ್ಟೇ ಕಷ್ಟ ನಷ್ಟ ದುಃಖವಿದ್ದರೂ ಸಹಿಸಿ ಪೊರೆದ ನಮ್ಮಮ್ಮ. ಕಣ್ಣನು ಮುಚ್ಚಿದರು ಕಾಣುವ ರೂಪ ನಮ್ಮ ಬದುಕಿನ ಹೆತ್ತಮ್ಮ. ಕಣ್ಣನು ಮುಚ್ಚಿದರು ಕಾಣುವ ರೂಪ ನಮ್ಮ ಬದುಕಿನ ಹೆತ್ತಮ್ಮ, ನಮ್ಮ ಬದುಕಿನ ಹೆತ್ತಮ್ಮ. ನಮ್ಮಮ್ಮನೇ ನಮಗೆ ಸರ್ವಸ್ವ, ನಮ್ಮಮ್ಮನೇ ನಮಗೆ ಸರ್ವಸ್ವ, ನಮ್ಮಮ್ಮನೇ ನಮಗೆ ಸರ್ವಸ್ವ, ನಮ್ಮಮ್ಮನೇ ನಮಗೆ ಸರ್ವಸ್ವ.